ಬೀದರ್ ಜಿಲ್ಲಾ ಮೆಥೋಡಿಸ್ಟ್ ಕ್ರೈಸ್ತ ವಾರ್ಷಿಕ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಮೇ ಹದಿನೇಳರಿಂದ ಮೇ ಹತ್ತೊಂಬತ್ತರವರೆಗೆ ವೈವಿಧ್ಯಮಯ ಕಾರ್ಯಕ್ರಮ ಏರ್ಪಡಿಸಿದ್ದು, ಮೇ ಹದಿನೇಳರಂದು ಬೀದರ್ ನಗರ ಸೇರಿದಂತೆ ಬೀದರ್ ಜಿಲ್ಲೆಯ ಸುತ್ತಮುತ್ತಲಿನ ಗ್ರಾಮಸ್ಥರಿಂದ ಭವ್ಯ ಮೆರವಣಿಗೆ ಹಮ್ಮಿಕೊಳ್ಳಲಾಯಿತು. ಆಯಾ ಬಡಾವಣೆಗಳಿಂದ, ಗ್ರಾಮಸ್ಥರಿಂದ, ಗ್ರಾಮಗಳಿಂದ ಕ್ರೈಸ್ತ ಸಮುದಾಯದವರು ಯೇಸುವಿನ ಭಾವಚಿತ್ರ ಶಿಲುಬೆ ಹೊಂದಿದ ಅಲಂಕೃತ ವಾಹನದ ಮೂಲಕ ನಗರದ ಪ್ರಮುಖ ವೃತ್ತ ರಸ್ತೆಗಳ ಮೂಲಕ ಹಾದು ಬೀದರ್ನ ಮಂಗಲ್ಪೇಟ್ ಕ್ರಾಸ್ವರೆಗೂ ಮೆರವಣಿಗೆಯನ್ನ ಹಮ್ಮಿಕೊಳ್ಳಲಾಯಿತು. ಬೀದರ್ನ ಮಂಗಲ್ಪೇಟ್ ಕ್ರಾಸ್ ಬಳಿ ಯೇಸುವಿನ ಭಾವಚಿತ್ರ ಶಿಲುಬೆ ಹೊಂದಿದ ಈ ಒಂದು ಅಲಂಕೃತ ವಾಹನಕ್ಕೆ ಮೆರವಣಿಗೆಗೆ ಸೆಂಟ್ ಪಾಲ್ ಮೆಥೋಡಿಸ್ಟ್ ಕೇಂದ್ರ ಸಭೆ ಹಾಗೂ ಚಿಯೋನ್ ಮೆಥೋಡಿಸ್ಟ್ ಕೇಂದ್ರ ಸಭೆ ಸೇರಿದಂತೆ ಕ್ರೈಸ್ತ ಸಮುದಾಯದ ಮುಖಂಡರ ವತಿಯಿಂದ ಅದ್ದೂರಿ ಸ್ವಾಗತ ಕೋರಿ ಆಯಾ ಚರ್ಚ್ನ ಪಾಸ್ಟರ್ ಹಾಗೂ ಪ್ರಮುಖರಿಗೆ ವೇದಿಕೆಗೆ ಕರೆಯಿಸಿ ಸತ್ಕರಿಸಲಾಯಿತು. ಜೊತೆಗೆ ಮೆರವಣಿಗೆಯುದ್ದಕ್ಕೂ ಕೂಡ ಡಿಜೆ ನಾದ, ಬ್ಯಾಂಡ್ ನಾದಕ್ಕೆ ಯುವಕರು, ಮಹಿಳೆಯರು, ಮಕ್ಕಳು ಕುಣಿದು ಕುಪ್ಪಳಿಸಿದರು. ಎತ್ತ ನೋಡಿದರತ್ತ ಮಂಗಲ್ಪೇಟೆ ಬಳಿ ಹೊಸ ಬಟ್ಟೆ ಧರಿಸಿ ಕುಟುಂಬ ಸಮೇತ ಜಾತ್ರಾ ಮಹೋತ್ಸವ ನಿಮಿತ್ತದ ಮೆರವಣಿಗೆಯಲ್ಲಿ ಭಾಗಿಯಾದ ಜನರಲ್ಲಿ ಸಂಭ್ರಮ ಮನೆ ಮಾಡಿತು. ಎತ್ತ ನೋಡಿದರತ್ತ ಕ್ರೈಸ್ತ ಸಮುದಾಯದ ಧ್ವಜಗಳು ರಾರಾಜಿಸಿದವು. ಇನ್ನು ಯುವಕರಂತೂ ಡಿಜೆ ನಾದಕ್ಕೆ ಹೆಜ್ಜೆ ಹಾಕಿರುವಂತದ್ದು ವಿಶೇಷವಾಗಿತ್ತು. ಇನ್ನೂ ವಿಶೇಷ ಎಂಬಂತೆ ಒಂದು ಬಡಾವಣೆಯಿಂದ ಬಂದಿರತಕ್ಕಂಥ ಒಂದು ಮೆರವಣಿಗೆಯಲ್ಲಿ ಹಲಿಗೆ ನಾದಕ್ಕೆ ದೇಸಿ ಶೈಲಿಯ ಕ್ರೈಸ್ತ ಸಮುದಾಯದವರು, ಹಿರಿಯರು, ಕಿರಿಯರು, ಮಹಿಳೆಯರು, ಮಕ್ಕಳು, ಗಣ್ಯಾತಿ ಗಣ್ಯರು, ಕ್ರೈಸ್ತ ಮುಖಂಡರು ಕೂಡ ಕುಣಿದು ಕುಪ್ಪಳಿಸುವ ಮೂಲಕ ಗಮನ ಸೆಳೆದರು. ಈ ಕುರಿತಂತೆ ಚಿಯೋನ್ ಮೆಥೋಡಿಸ್ಟ್ ಕೇಂದ್ರ ಸಭೆ ಜಿಲ್ಲಾ ಮೇಲ್ವಿಚಾರಕರಾದ ರೆವರೆಂಡ್ ಎಂಪಿ ಜಯಪಾಲ್ ಅವರು, ಸೆಂಟ್ ಪಾಲ್ ಮೆಥೋಡಿಸ್ಟ್ ಚರ್ಚ್ನ ಜಿಲ್ಲಾ ಮೇಲ್ವಿಚಾರಕರಾದ ರೆವರೆಂಡ್ ನೆಲ್ಸನ್ ಸುಮಿತ್ರಾ ಅವರು ಹಾಗೂ ಮುಖಂಡರಾದ ಅನಿಲ್ ನಿಡೋದಾ ಅವರು, ಸಂಜಯ್ ಜಾಗೀರ್ದಾರ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಕ್ರೈಸ್ತ ಸಮುದಾಯದ ಮುಖಂಡರಾದ ಅಲ್ಬರ್ಟ್ ಕೋಟೆ, ರಾಜು ಕೊಳಾರ್, ಸಂಜಯ್ ಜೆಸ್ಸಿ ದಾಸ್ ಕೋಟೆ, ಅರುಣ್ ಅಣದೂರ್ ಸೇರಿದಂತೆ ಜಾತ್ರಾ ಮಹೋತ್ಸವ ಕಮಿಟಿ ಸದಸ್ಯರು, ಕ್ರೈಸ್ತ ಸಮುದಾಯದ ಪ್ರಮುಖರು, ಮುಖಂಡರು, ಮಹಿಳೆಯರು, ಮಕ್ಕಳು ಉಪಸ್ಥಿತರಿದ್ದರು.
ವೇದಿಕೆ ಮೇಲೆ ಬರಬೇಕು. ಯಾರು ತಂದೆ ಹೋಗ್ಬೇಕು. ಶಿಸ್ತು ಪಾಲನಾ ಸಮಿತಿಯ ಅಧ್ಯಕ್ಷರಾಗಿರುವಂತ ಸಂಜಯ್ ಕುಮಾರ್ ಗದ್ದಗಿ ಹಾಗೂ ವೇಣುಗೋಪಾಲನ್ನ ಸನ್ಮಾನ ಮಾಡ್ಬೇಕಾಗಿ ಹೇಳ್ತೈತೆ. ಏ ತಮ್ಮ, ಏ. ಎಲ್ಲರೂ ಪೊಲೀಸ್ ಸಿಬ್ಬಂದಿಗಳು ಸಹಕರಿಸಬೇಕು. ಒಂದ್ ಎರಡು ನಿಮಿಷ.
ಹಲೋ ಹಲೋ ಚೆಕ್. ಶಾರ್ಪಿಗೆ ಅರ್ಬಿ ಕಲ್ತವ್ರು ಹೊಡಿಲಕ್ ಹೋಗ್ಬೇಡ್ರಿ. ರಿಕ್ವೆಸ್ಟ್ ನಮ್ಲಿಂದು, ಶಾರ್ಪಿಗೆ ಅರ್ಬಿ ಕಲ್ತವ್ರು ಹೊಡಿಲಕ್ ಹೋಗ್ಬೇಡ್ರಿ.
D J David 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 David.
ಸ್ವಲ್ಪ ಹಿಂದಕ್ಕಾಗ್ರಿ. ಹಾಲಿಗೆ ಬಾರ್ಸರ್ಗೆ ಸ್ವಲ್ಪ ಸ್ಥಳ ಕೊಡ್ರಿ, ನೀವೇ ಹಿಂಗ ಮುಂದೆ ಜಾಗ ಕೊಡ್ರಿ. ಸಣ್ಣ ಸಣ್ಣ ದೂರ ದೂರ ಆಗ್ರಿ, ಸುತ್ತಮುತ್ತ ಸ್ವಲ್ಪ ದೂರ ಆಗ್ರಿ. ಅವ್ರಿಗೆ ಜಾಗ ಕೊಡ್ರಿ, ಸಣ್ಣ ಸಣ್ಣ ದೂರ ದೂರ ಆಗ್ರಿ, ಸುತ್ತಮುತ್ತ ಸ್ವಲ್ಪ ದೂರ ಆಗ್ರಿ. ಸ್ವಲ್ಪ ಹಿಂದಕ್ಕಾಗ್ರಿ. ದಯಮಾಡಿ ಸ್ಟೇಜ್ ಮೇಲೆ ಎಲ್ಲರೂ ಕೆಳಗಿರ್ಬೇಕು. ಸ್ಟೇಜ್ ಮೇಲೆ ಪೀಸ್ ಅಂಡ್ ಡಿಸಿಪ್ಲಿನ್ ಅವ್ರಿಗೆ.
ಎಲ್ಲರ ಕೆಳಗೆ ಇಳಿಬೇಕು. ದೇಶ ಡಿಸಿಪ್ಲಿನ್ ಕಮಿಟಿ ಬಿಟ್ಟು ಎಲ್ಲರ ಕೆಳಗೆ ಇಳಿಬೇಕು ದಯಮಾಡಿ. ಏ ದಿವಾಕ್ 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 ನಿಲ್ಲರು, ಪ್ರೇಯರ್ ಮಾಡ್ತಾರೆ ಸಾಬರ್ ಸಾಬರ್ ಕಟ್ತಾರೆ, ಪ್ರೇಯರ್ ಮಾಡ್ತಾರೆ.
ಹಸ್ತದಲ್ಲಿ ಒಪ್ಪಿಸ್ತೇನೆ. ಮತ್ತೆಲ್ಲ ಯೌವನಸ್ಥ ಮಕ್ಕಳಿಗಾಗಿ, ಮುಖ್ಯವಾಗಿ ಸಹೋದರ ಬಾಬಾ ಆಶೀರ್ವಾದ ನಿನ್ನ ಕೃಪೆಯನ್ನು ಹೊಂದಿಕೊಂಡು ನಿನಗೆ ಸಾಕ್ಷಿ ಮಕ್ಕಳಾಗಿ ಜೀವಿಸಲು ಸಹಾಯ ಮಾಡು. ಪ್ರಾರ್ಥನೆ ಯೇಸು ಕ್ರಿಸ್ತನಲ್ಲಿ ಬೇಡಿ ಹೊಂದಿದ್ದೇವೆ.
ನಮ್ಮ ಬೀದರ್ ಜಿಲ್ಲಾ ಕ್ರೈಸ್ತ ಜಾತ್ರೆಗೆ ತಮ್ಮೆಲ್ಲರಿಗೂ ನಾವು ಹಾರ್ದಿಕವಾದಂಥ ಸುಸ್ವಾಗತವನ್ನು ಬಯಸ್ತೇವೆ.
ಟ್ರ್ಯಾಕ್ಟರ್ ಜಾಗ ಕೊಡ್ರಿ ಮುಂದೆ, ಟ್ರ್ಯಾಕ್ಟರ್ ಮುಂದೆ ಬರ್ತದೆ, ದಯಮಾಡಿ ಸ್ವಲ್ಪ ಜಾಗ ಕೊಡ್ರಿ ಮುಂದೆ
ಯಾಕಂದರೆ ಬೀದರ್ ಜಾತ್ರೆ ಇದು ಐತಿಹಾಸಿಕವಾದ ಜಾತ್ರೆ. ಸುಮಾರು ನೂರ ಒಂದನೆಯ ಜಾತ್ರೆ ಇದು ಆಗಿ ನಾವು ಇದನ್ನು ಆಚರಣೆ ಮಾಡ್ತಲಿದ್ದೇವೆ. ಮುಖ್ಯವಾಗಿ Saint Paul Methodist Church Bidar ಹಾಗೂ ಜಾಯನ್ ಮೆಥಡಿಸ್ಟ್ ಚರ್ಚ್ ಬೀದರ್ ದಕ್ಷಿಣ ವಿಭಾಗದಿಂದ ಈ ಒಂದು ಸಂಯುಕ್ತ ಅಕ್ಷರದಲ್ಲಿ ಈ ಒಂದು ಜಾತ್ರೆ ಏರ್ಪಡಿಸಲಾಗಿದೆ.
ಟ್ರ್ಯಾಕ್ಟರ್ ಮುಂದೆ ಹೋಗ್ಲಿ, ಮುಂದೆ ಹೋಗ್ಲಿ.
ಈ ಒಂದು ಜಾತ್ರೆಯು ನಮ್ಮ ತಾತ ಸಿಮನ್ಸ್ ಅವರು ಸುಮಾರು ವರ್ಷಗಳ ಹಿಂದೆ, ನೂರು ವರ್ಷಗಳ ಹಿಂದೆ ಇದನ್ನು ಪ್ರಾರಂಭ ಮಾಡಿದ್ದಾರೆ. ಇದು ಸಣ್ಣ ಪ್ರಮಾಣದಿಂದ ಬೆಳೆದು ಇವತ್ತು ದೊಡ್ಡ ಪ್ರಮಾಣದಲ್ಲಿ ಈ ಒಂದು ಜಾತ್ರೆ ಆಗ್ತಾ ಇದೆ. ಅದಕ್ಕಾಗಿ ಈ ಒಂದು ಜಾತ್ರೆಗೆ ಅಧ್ಯಕ್ಷರಾಗಿ ಘನಬೋಧಕರಂತ ನೆಲ್ಸನ್ ಸುಮಿತ್ರಾ ಮತ್ತು ಘನಬೋಧಕರಂತ ಎಂ ಪಿ ಜಯಪಾಲ್ ಇವರಿಬ್ಬರು ಅಧ್ಯಕ್ಷತೆಯಲ್ಲಿ ಈ ಒಂದು ಜಾತ್ರೆಯು ನಡೆಸಲಾಗ್ತದೆ.
ದಯವಿಟ್ಟು ಎಲ್ಲ ನನ್ನ ಅಣ್ಣ ತಮ್ಮಂದಿರಿಗೆ ನಾನು ಮನವಿ ಮಾಡ್ಕೊಳ್ತೀನಿ, ಯಾವ ರೀತಿಯಿಂದ ಶಾಂತಿಯಿಂದ ಬಂದಿದ್ದೀರಿ ಅದೇ ರೀತಿಯಿಂದ ಶಾಂತಿಯಿಂದ ಹೋಗ್ಬೇಕಂತ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ಕೊಳ್ತೀನಿ. ಇದು ನಿಮ್ಮೆಲ್ಲರ ನಮ್ಮೆಲ್ಲರ ಒಂದು ಭವ್ಯವಾದಂಥ ಜಾತ್ರೆ ಇದೆ.
ಹಾಗೂ ನಮ್ಮ ಸನ್ಮಾನ್ಯ ಬಿಷಪ್ ಎಂ ಎನ್ ಎಲ್ ಕರ್ಕರೆಯನವರು ಮತ್ತು ಮೇಡಮ್ ಕಮಲ್ ಕರ್ಕರೆ ಅಮ್ಮನವರು ಇದರ ಸಂಪೂರ್ಣವಾದಂಥ ಜವಾಬ್ದಾರಿ ಅವರು ಹೊತ್ತಿದ್ದಾರೆ.
ಅದಕ್ಕೆ ಯಾರು ಗಡ್ಬಡ್ ಮಾಡ್ಕೊಳ್ಳೋದಂಗೆ ಸುವ್ಯವಸ್ಥೆ, ನಾವು ಎಲ್ಲರಿಗೂ ಪ್ರೀತಿವಂತರಾಗಿದ್ದೀವಿ. ನಾವು ಒಬ್ಬರಿಗೊಬ್ಬರು
ಅವರ ಒಂದು ಪರವಾನಗಿ ಮುಖಾಂತರವಾಗಿ ನಾವು ಜಾತ್ರೆಯನ್ನು ಮಾಡ್ತೇವೆ ಪ್ರತಿ ವರ್ಷದಲ್ಲಿ. ಈ ವರ್ಷವೂ ಕೂಡ ಈ ಜಾತ್ರೆ ನಾವು ಏರ್ಪಡಿಸಿದ್ದೇವೆ. ಹಾಗೆ ಈ ಜಾತ್ರೆಯಲ್ಲಿ ವಿವಿಧವಾದಂಥ ಒಂದು ಕಮಿಟಿಗಳಿದೆ. ಈ ಒಂದು ಸ್ಟೇಜ್ನಲ್ಲಿ ನಿಂತು ಮಾತಾಡುವಂಥ ಸ್ಟೇಜ್ ಇದು ಇದು ಪೀಸ್ ಆ್ಯಂಡ್ ಡಿಸಿಪ್ಲಿನ್ ಕಮಿಟಿಯ ಒಂದು ಚೇರ್ ಆಗಿದೆ.
ಕಳಿಸ್ಲತ್ತಿಲ್ಲ, ಯಾರಿಗೂ ಕಳಿಸ್ಲತ್ತಿಲ್ಲ.
ಅದಕ್ಕಾಗಿ ಈ ಒಂದು ಸ್ಟೇಜಲ್ಲಿ ಮಿಸ್ಟರ್ ಆಲ್ಬರ್ಟ್ ಕೋಟೆ ಮತ್ತು ಮಿಸ್ಟರ್ ಸಂಜು ಮಾಣಿಕಪ್ಪ ಡಾಕುಳಿಗಿ ಇವರು ಎರಡು ಜಿಲ್ಲೆಯ ಲೇನಾಯಕರಾಗಿರೋದ್ರಿಂದ ಇವರ ಒಂದು ಅಧ್ಯಕ್ಷತೆಯಲ್ಲಿ ಈ ಒಂದು ಜಾತ್ರೆಯಲ್ಲಿ ಪೀಸ್ ಆ್ಯಂಡ್ ಡಿಸಿಪ್ಲಿನ್ ಆಗಿ ನಡಲಿಕ್ಕೆ ಸಾಧ್ಯತೆ ಇದೆ. ಮಾತ್ರವಲ್ಲದೆ ಅನೇಕ ಕಮಿಟಿಗಳು ಅವರವರ ಕೆಲಸಗಳು ಮಾಡ್ತಾ ಇದ್ದಾರೆ. ಆದರೆ ನಮಗೆ ಒಂದು ಬಹಳ ಸಂತೋಷದ ವಿಷಯ ಏನಂದರೆ, ಈ ವರ್ಷದಲ್ಲಿ ಬಹಳ ಜನರು ಈ ಒಂದು ಶುಕ್ರವಾರದ ಸಾಯಂಕಾಲದಲ್ಲಿ ಮೆರವಣಿಗೆಯನ್ನು ತೆಗೆದುಕೊಂಡು ಬಂದಿದ್ದಾರೆ. ಪ್ರತಿಯೊಂದು ಹಳ್ಳಿಗಳಿಂದ ಅವರು ಭಜನೆ ತೆಗೆದುಕೊಂಡು ಆ ಚುಟ್ಕಿ ನಾಟಕವಾಗಲಿ ಇನ್ನಿತರ ಬೇರೆ ಬೇರೆ ನಾಟಕಗಳು ಮಾಡುತ್ತಾ ದೇವರಿಗೆ ಸ್ತುತಿ ಪದಗಳನ್ನು ಹಾಡುತ್ತಾ ಬಂದಿದ್ದಾರೆ. ನಾವು ಒಂದು ಮಾತ್ರ ಹೇಳಬಲ್ಲೆವೇನೆಂದರೆ, ಇಷ್ಟು ಜನರು ಸೇರಿದರೂ ಕೂಡ ಯಾವ ಒಂದು ಸಣ್ಣ ವಿಷಯದಲ್ಲಿಯೂ ಯಾವುದೇ ವಿಷಯದಲ್ಲಿ ಯಾವುದೇ ಅಹಿತಕರವಾದಂಥ ಘಟನೆಗಳು ನಡೀಲಾರ್ದಂಥ ಒಂದು ವಿಷಯ ನಾವು ನಿಮ್ಮ ಮುಂದೆ ಇಡ್ತೇವೆ. ಯಾಕಂದರೆ ದೇವರ ಪ್ರಸನ್ನತೆ, ದೇವರ ಒಂದು ಕಾರ್ಯ, ಈ ಒಂದು ಕಾರ್ಯದಲ್ಲಿ ದೇವರು ನಮಗೆ ಸಹಾಯ ಮಾಡಿದ್ದಾರೆ. ಎರಡು ಸಾವಿರ ಒಂದು ವರ್ಷದ ಹಿಂದೆ, ಒಂದು ನೂರು ವರ್ಷದ ಹಿಂದೆ ಹೇಗೆ ದೇವರು ನಮಗೆ ಸಹಾಯ ಮಾಡಿದರೋ ಇವತ್ತಿಗೂ ಕೂಡ ಅದೇ ದೇವರು ನಮಗೆ ಅದೇ ರೀತಿಯಲ್ಲಿ ನಮಗೆ ಸಹಾಯವನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ಮೆರವಣಿಗೆ ತಂದಿರತಕ್ಕಂಥ ಎಲ್ಲರಿಗೂ ನಾವು ವಂದಿಸ್ತೇವೆ ಮತ್ತು ಭಜನೆ ತಂದಂಥವ್ರಿಗೆ ವಂದಿಸ್ತೇವೆ ಮತ್ತು ಜಾತ್ರೆಗೆ ಬಂದಿರತಕ್ಕಂಥ ಪ್ರತಿಯೊಬ್ಬ ಭಕ್ತಾದಿಗಳಿಗೆ ನಾವು ವಂದನೆ ಸಲ್ಲಿಸ್ತೇವೆ. ಈ ಜಾತ್ರೆಯಲ್ಲಿ ಇನ್ನೊಂದು ವಿಶೇಷತೆ ಏನಿದೆ ಅಂತ ಹೇಳಿದರೆ, ಇದು ಜಾತ್ರೆ ಕೇವಲ ಕ್ರೈಸ್ತರ ಜಾತ್ರೆ ಮಾತ್ರವಲ್ಲ, ಇದು ಎಲ್ಲರ ಜಾತ್ರೆ, ಇದು ಎಲ್ಲ ಸರ್ವ ಜನರ ಜಾತ್ರೆ ಇದು.
ದಯವಿಟ್ಟು ಡಿಪಾರ್ಟ್ಮೆಂಟ್ದವರು ಸ್ವಲ್ಪ ನಾವೆಲ್ಲರೂ ಕಾಪರೇಟ್ ಮಾಡೋಣ.
ಇದರಲ್ಲಿ ಹಿಂದೂಗಳಿದ್ದಾರೆ, ಮುಸ್ಲಿಮ್ಸರಿದ್ದಾರೆ ಮತ್ತು ಇನ್ನಿತರ ಎಲ್ಲ ಜನಾಂಗದವರು ಇದರಲ್ಲಿ ನಾವು ಸೇರಿ ಬಂದಿದ್ದೇವೆ.
ಯಾಕಂದ್ರೆ ದಯವಿಟ್ಟು ಯಾರ ಜೊತೆ ಇದು ಮಾಡಬಾರ್ದು.
ನಾವೆಲ್ಲರೂ ಅಣ್ಣ ತಮ್ಮಿದ್ರು, ಅಕ್ಕ ತಂಗಿಯರು ಅನ್ನತಕ್ಕಂಥ ಮನೋಭಾವನೆ ನಮ್ಮಲ್ಲಿರೋದ್ರಿಂದ ಮತ್ತು ಎಲ್ಲರೂ ಕೂಡ ವೈ ಸೇರಿಕೊಂಡು ನಾವು ಇದು ಜಾತ್ರೆ ನಾವು ಮಾಡ್ತಾ ಇದ್ದೇವೆ.
ದಯವಿಟ್ಟು ಡಿಪಾರ್ಟ್ಮೆಂಟ್ ಜೊತೆ ಕೋಆಪರೇಟ್ ಮಾಡಿ ಸ್ವಲ್ಪ.
ಈ ಜಾತ್ರೆಗೆ ಬಹಳ ವಿಶೇಷತೆ ಇದೆ.
ಎಲ್ಲರಿಗೂ ಒಂದೇ ರೂಲ್ಸ್ ಇರ್ತದೆ. ದಯವಿಟ್ಟು ಪ್ಲೀಸ್ ಎಲ್ಲ ನಮ್ಮ ಅಣ್ಣ ತಮ್ಮಂದಿರಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತೀನಿ, ಎಲ್ಲರೂ ಏನ್ ಎಷ್ಟು ಖುಷಿನಿಂದ ತಂದಿದ್ದೀರಿ ಅದೇ ಖುಷಿನಿಂದ ವಾಪಸ್ ಹೋಗಂಗ ನಾವೆಲ್ಲರೂ ಸೇರಿ, ನಾವು ನೀವೆಲ್ಲರೂ ಸೇರಿ ಮಾಡಬೇಕಾಗಿದೆ.
ಇದರಲ್ಲಿ ನಾವು ಪ್ರತಿಯೊಬ್ಬರು ಯೇಸು ಕರ್ತನ ನಾವು ಆರಾಧಿಸಲು ಬರ್ತೇವೆ. ಯಾವುದು ಬಹಳ ದೊಡ್ಡದಾದಂಥ ಆಶೀರ್ವಾದ. ಆತನ ನಾವು ನೋಡಲು ಬರ್ತೇವೆ. ಇಲ್ಲಿ ಆ ಒಂದು ಭಕ್ತಿಯ ಜೀವನ ನಾವು ನಡೆಸ್ಕೊಂಡು ಹೋಗಲು ನಾವು ಇಲ್ಲಿಗೆ ಬರ್ತೇವೆ.
ಈ ಜಾತ್ರೆ ನಮ್ದೈತೆ, ಯಾರು ದಯವಿಟ್ಟು ಭಾವಿಸಬಾರ್ದು.
ಆದ್ದರಿಂದ ಈ ಜಾತ್ರೆ ಇದು ಸಾಂಕೇತಿಕವಾದಂಥ ಜಾತ್ರೆ ಅಲ್ಲ, ಬಹಳ ದೊಡ್ಡ ಅರ್ಥಗರ್ಭಿತವಾದಂಥ ಜಾತ್ರೆಯಾಗಿದ್ದು, ಈ ಜಾತ್ರೆ ಮುಖಾಂತರವಾಗಿ ಅನೇಕರು ಆಶೀರ್ವಾದಗಳನ್ನು ಹೊಂದಿಕೊಂಡು ತಮ್ಮ ಊರುಗಳಿಗೆ ಅವರು ಹೋಗ್ತಾರೆ.
ಇಲ್ಲಿ ತನಕ ಬರೋದು ಬಹಳ ಮುಖ್ಯ ಅದ. ಬಹಳ ಒಳ್ಳೆ ರೀತಿಯಿಂದ ತರ್ತಾ ಇದ್ದೀರಿ.
ಇದು ಸುಮಾರು ಮೂರು ದಿವಸದ ಜಾತ್ರೆ. ಇದು ಶುಕ್ರವಾರ, ಶನಿವಾರ ಮತ್ತು ಆದಿತ್ಯವಾರ. ಆದಿತ್ಯವಾರ ಇದು ಮಧ್ಯಾಹ್ನದ ಮೇಲೆ ಇದು ಮುಕ್ತಾಯಗೊಳ್ತದೆ. ಆದ್ದರಿಂದ ಈ ಒಂದು ಜಾತ್ರೆಯು ಪ್ರತಿಯೊಬ್ಬ ವ್ಯಕ್ತಿಗಳಿಗೆ ಬಹಳ ವಿಶೇಷವಾದಂಥದ್ದು ಮತ್ತು ಇದು ಹಬ್ಬದ ಒಂದು ವಾತಾವರಣ. ಪ್ರತಿಯೊಬ್ಬರು ಪರಸ್ಪರ ಒಬ್ಬರನ್ನು ಅರ್ಥ ಮಾಡಿಕೊಳ್ಳುವಂಥದ್ದು, ಯೇಸು ಕಂದನನ್ನು ಮತ್ತು ಯೇಸುವನ್ನು ನೋಡುವಂಥ ಜಾತ್ರೆ ಇದಾಗಿದೆ. ಅದಕ್ಕಾಗಿ ನಾನು ಈ ಮೂಲಕ ನಿಮಗೆ ತಿಳಿಯಪಡಿಸ್ತೇನೆ. ಇದರ ಆಶೀರ್ವಾದ ನಿಮ್ಮೆಲ್ಲರಿಗೂ ಮುಟ್ಟಲಿ, ತಲುಪಲಿ, ನಿಮ್ಮ ಮನೆ ಬಾಗಿಲಿಗೆ ಇದು ಬಂದು ಸೇರಲಿ ಮತ್ತು ನಿಮ್ಮ ಕುಟುಂಬ ಜೀವನದಲ್ಲಿ, ವೈಯಕ್ತಿಕ ಜೀವನದಲ್ಲಿ ಶಾಂತಿ, ಸಮಾಧಾನ, ಸಮೃದ್ಧಿ ಮತ್ತು ಆಶೀರ್ವಾದ ಇರಲಿ ಎಂಬುದಾಗಿ ನಾನು ಹಾರೈಸಿ ಯೇಸು ಕ್ರಿಸ್ತನ ಆಶೀರ್ವಾದ ನಿಮಗೆ ಕೋರುತ್ತೇನೆ. ನನ್ನ ಹೆಸರು ಘನ ಎಂ ಪಿ ಜೈಪಾಲ್, ಜಿಲ್ಲಾ ಮೇಲ್ವಿಚಾರಕರು, ಜಾಯನ್ ಮೆಥಡಿಸ್ಟ್ ಕೇಂದ್ರ ಸಭೆ, ಬೀದರ್ ದಕ್ಷಿಣ ವಿಭಾಗ. ಧನ್ಯ.
ಎಲ್ಲರಿಗೆ ಜೈ ಕ್ರಿಸ್ತ್. ದೇವರು ಕಳೆದ ಇಡೀ ವರ್ಷ ಎಲ್ಲ ಕೈದು ಕಾಪಾಡಿ ಈ ಜಾತ್ರೆಯನ್ನು ನಮ್ಮನ್ನು ಪುನಃ ನೋಡೋದಕ್ಕೆ ಸಹಾಯ ಮಾಡಿದ್ದಕ್ಕಾಗಿ ದೇವರಿಗೆ ನಾನು ವಂದನೆಗಳನ್ನು ಸಲ್ಲಿಸ್ತೇವೆ. ಇದು ಮೂರು ದಿವಸದ ಜಾತ್ರೆ ಒಳ್ಳೆ ರೀತಿಯಿಂದ ವಿಜೃಂಭಣೆಯಿಂದ ಅನೇಕ ಪ್ರೊಸೆಷನ್ಗಳನ್ನು ಬರ್ತಲಿದ್ದೇವೆ. ಒಳ್ಳೆ ವಾತಾವರಣ ಇದೆ. ಜನರ ಮಧ್ಯದಲ್ಲಿ ವಿಶ್ವ ಒಂದು ಉಲ್ಲಾಸವನ್ನು ಒಳ್ಳೆ ರೀತಿಯಿಂದ ನಡೀತಲಿದೆ. ಈ ಮೂರು ದಿವಸ ಜಾತ್ರೆಯಲ್ಲಿ ಒಂದು ಒಳ್ಳೆ ಸು ಶುಭ ಸಮಾಚಾರಗಳನ್ನು, ಸುವಾರ್ತೆಗಳನ್ನು, ಅನೇಕ ದೈವ ಸೇವಕರುಗಳನ್ನು ಬರ್ತಲಿದ್ದಾರೆ. ನಮ್ಮ ಸೌತ್ ನಾರ್ತ್ ಡಿ ಎಸ್ ಇವ್ರು ಮಾಡಿದ ಶ್ರಮೆ, ಇವ್ರು ಮಾಡೋಂಥ ಅನೇಕ ಹಳ್ಳಿಗಳಿಗೆ ಮಾಡಿದಂಥ ಸೇವೆಗಾಗಿ ಇಷ್ಟು ಜನ ಉಮ್ಮಡಿಸಿ ಬರ್ತಲಿದೆ. ಇದು ಸಂತೋಷದ ವಾತಾವರಣ ಆಗಿದೆ. ಪ್ರತಿದಿನ ಪ್ರತಿ ವರ್ಷ ಹೆಚ್ಚೆಚ್ಚಾಗಿ ಹೆಚ್ಚೆಚ್ಚಾಗಿ ಜಾಸ್ತಿ ಜಾಸ್ತಿನೇ ಬರ್ತಲಿದ್ದಾರೆ. ಅದಕ್ಕೆ ದೇವರಿಗೆ ವಂದನೆಗಳನ್ನು ಸಲ್ಲಿಸ್ತೇವೆ. ನಮ್ಮ ಬಿಷಪ್ ಆದ ಎನ್ ಎಲ್ ಕರ್ಕರೆ ಅವರಿಗೆ ವಂದನೆಗಳನ್ನು ಸಲ್ಲಿಸ್ತೇವೆ. ಅದೇ ರೀತಿಯಿಂದ ನಮ್ಮ ಜೈಪಾಲ್ ಡಿ ಎಸ್ ಸಾಹೇಬರಿಗೆ ವಂದನೆಗಳನ್ನು ಸಲ್ಲಿಸ್ತೇವೆ. ಅದೇ ರೀತಿ ನಮ್ಮ ನೆಲ್ಸನ್ ಸುಮಿತ್ರಾ ಸರ್ರಿಗೆ ಹಾಗೂ ಸೌತ್ ನಾರ್ತ್ ಎಲ್ಲ ನಮ್ಮ ಸಭೆಯ ಸಿಬ್ಬಂದಿಗಳಿಗೆ ನಾವು ವಂದನೆಗಳನ್ನು ಸಲ್ಲಿಸುತ್ತಾ ಇಲ್ಲಿ ಬಂದಂಥ ಪ್ರತಿ ಒಂದು ನಮ್ಮ ಕ್ರೈಸ್ತ ಜನರಿಗೆ ನಾವು ವಂದನೆಗಳನ್ನು ಸಲ್ಲಿಸ್ತೇವೆ. ನನ್ನ ಹೆಸರು ಅನಿಲ್ ನಿಡೋದ, ಕರ್ನಾಟಕ ಕ್ರಿಶ್ಚಿಯನ್ ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷನಾಗಿ ಮಾತಾಡ್ತಿದ್ದೆ.
ತುಂಬ ಸಂತೋಷದ ಸ್ಟಾರ್ಟ.
ತುಂಬ ತುಂಬ ಸಂತೋಷ. ಒಂದೂರ ಒಂದನೇ ಮಿಷನ್ ಜಾತ್ರೆ ಇವತ್ತು ತಾವು ನೋಡ್ತಾ ಇದ್ದೀರಿ. ಎಷ್ಟು ಹುಮ್ಮಸ್ಸು, ಎಷ್ಟು ಪ್ರತಿಯೊಂದು ಏರಿಯಾನಿಂದ ಇವತ್ತೇನು ಸಾವಿರಾರು ಜನ ಸಂಖ್ಯೆಯಲ್ಲಿ ಇವತ್ತು ಪ್ರತಿಯೊಂದು ಮೆರವಣಿಗೆಯಲ್ಲಿ ಕನಿಷ್ಠ ಒಂದು ಎರಡೆರಡು ಸಾವಿರ ಜನ ನಮ್ಮವ್ರು ಇದ್ದಿದ್ದಾರೆ. ಪ್ರತಿಯೊಂದು ಏರಿಯಾನಿಂದ ಪಗಲ್ವ ಇವತ್ತು ಕುಂಬಾರವಾಡ ಇರ್ಬೋದು, ಮೈಲೂರು ಇರ್ಬೋದು, ಈಗ ಶಾಗಂಜ್ ಇರ್ಬೋದು, ಇವತ್ತು ಶಾಪುರ್ ಗೇಟ್ ಇರ್ಬೋದು, ಎಲ್ಲ ಕಡೆಯಿಂದ ಇವತ್ತು ಪ್ರತಿ ಚಿಕ್ಕ ಚಿಕ್ಕ ಊರಿನಿಂದ ಭಜನೆಗಳು ಬಂದಿದ್ದಾವೆ. ಇದಕ್ಕೊಂದು ಇತಿಹಾಸ ಇದೆ. ಅದಕ್ಕೆ ನಾನು ಪ್ರತಿಯೊಬ್ಬರಿಗೆ ನಾನು ಮನವಿ ಮಾಡ್ಕೊಳ್ತೀನಿ, ಯಾವ ರೀತಿ ನಿಂತು ಖುಷಿನಿಂದ ತಂದಿದ್ದೀರಿ ಅದೇ ರೀತಿ ನಿಂತು ಖುಷಿನಿಂದ ತಾವೆಲ್ಲರೂ ಮನೆಗೆ ಹೋಗ್ಬೇಕಂತ ನಾನು ಮನವಿ ಮಾಡ್ಕೊಳ್ತೀನಿ. ನಾವು ಯಾವ ಥರ ಪ್ರೀತಿ ಹಂಚಿದ್ದೇವೆ ಎಲ್ಲರಿಗೆ, ಅದೇ ಥರ ಮುಂದೆ ಬರುವಂಥ ದಿನಗಳಲ್ಲಿ ನಾವೆಲ್ಲ ಸಮಾಜದವ್ರ ಜೊತೆ ಪ್ರೀತಿ ಹಂಚ್ಕೊಳ್ಳುವಂಥ ಕೆಲಸ ನಾವೆಲ್ಲರೂ ಮಾಡೋಣ ಅಂತ ಹೇಳುತ್ತಾ, ವಿಶೇಷವಾಗಿ ಈ ಒಂದೂರ ಒಂದನೆಯ ಜಾತ್ರೆಯ ಉತ್ಸವದ ಎಲ್ಲರಿಗೂ ಶುಭಾಶಯಗಳನ್ನು ಹೇಳುತ್ತಾ, ಎಲ್ಲರಿಗೂ ಶುಭಾಶಯಗಳನ್ನು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. Thank you thank you.